So hi, welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವ್ಲಾಗ್ ಬಂದು ಇವತ್ತು ಹುಣ್ಣಿಮೆ ಆಗಿತ್ತು. ಸೊ ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತು ಎದ್ದಾಗ 4, 4:30, ಆ್ಯಕ್ಚುಲಿ 4 ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದು, ಬಟ್ ಎದ್ದೇಳಕ್ಕೆ ಆಗ್ತಾನೇ ಇರಲಿಲ್ಲ. ಚಳಿ ಅಲ್ವಾ, ಸೊ ಎದ್ದೇಳೋಕ್ಕಾಗಲ್ಲ. 4 ಗಂಟೆಗೆ ಅಲಾರಾಮ್ ಇಟ್ಕೊಂಡು 4:30ಗೆ ಎದ್ದಿದ್ದೀನಿ. ಸೊ ಎದ್ದು ಮನೆಯೆಲ್ಲ ಕಸ ಎಲ್ಲ ಗುಡಿಸಿ, ಮನೆಯೆಲ್ಲ ಸೀಟಿ, ಸೊ ಏನು ಸ್ನಾನ ಮಾಡೋಕ್ಕಂತ ಹೋಗಿ, ಸೊ ಫ್ರೆಶ್ ಅಪ್ ಆಗಿ ಬಂದಮೇಲೆ ದೇವ್ರ ಮನೆ ಸಾಮಾನೆಲ್ಲ ತೊಳ್ಕೊಂಡು, ಸೊ ದೀಪ ಹಚ್ಚಬೇಕು, ವರ ಮಾಡಬೇಕು. ಹಾಗಾಗಿ ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ. ಸೊ ನಾನು ಎದ್ದಾಗ ಇನ್ನೂ ಬೆಳಗ್ಗೆ ಆಗಿರಲಿಲ್ಲ. ಸೊ ನಂಗೆ ಹೊರಗಡೆ ಹೋಗೋಕ್ಕೂ ಕೂಡ ಭಯ ಆಯ್ತಾಯಿತ್ತು, ಯಾಕಂದರೆ ಹೊರಗಡೆ ಸ್ವಲ್ಪ ಹೊರಗಡೆ ಕಸ ಎಲ್ಲ ಗುಡಿಸಿ ನೀರು ಹಾಕಬೇಕಿತ್ತಲ್ಲ. ಸೊ ಅದು ಮಾಡೋಣ ಅಂತಂದರೆ ಇನ್ನೂ ಬೆಳಗ್ಗೆ ಆಗಿಲ್ಲ. ಸಚಿನ್ ಅವರು ಮತ್ತು ಪಾಪು ಇನ್ನೂ ಎದ್ದಿರಲಿಲ್ಲ, ನಾನು ಎಬ್ಸಿರಲಿಲ್ಲ ಅವ್ರನ್ನ. ಸೊ ಮಲ್ಕೊಂಡಿದ್ರು. ಬೆಳಕಾಗಲಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಒಳಗಡೆ ನಾನು ಹೋಗಲೇ ಇಲ್ಲ, ಒಳಗಡೆನೇ ಕೆಲಸ ಮಾಡ್ಕೊತಾ ಇದ್ದೆ. ದೇವ್ರ ಮನೆ ಸಾಮಾನು ತೊಳ್ಕೊತಾ ಇದ್ದೆ. ಸೊ ಅಲ್ಲಿ ನೋಡ್ಬೋದು ನೀವು, ದೇವ್ರ ಮನೆ ಸಾಮಾನು ತೊಳ್ಕೊಂಡು ಬಂದೆ. ಬೇಗ ಬೇಗ ಪೂಜೆ ಮಾಡಿಬಿಟ್ಟು, ಸೊ ಇಲ್ಲಿ ಲೇಟಾಗ್ಬಿಟ್ಟು ಅಲ್ಲಿ ಹೋಗೋದು, ದರ್ಶನ ಮಾಡೋದು, ದೇವ್ರ ದರ್ಶನ ಮಾಡೋದು ಲೇಟಾಗುತ್ತೆ ಅಂತೇಳಿ, ಸೊ ಇಲ್ಲಿ ಬೇಗ ಪೂಜೆ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂತೇಳಿ ಬೇಗ ಬೇಗ ಮಾಡ್ಕೋತಾ ಇದ್ದೆ. ಸೊ ಕರೆಂಟ್ ಬೇರೆ ಹೋಯಿತು ಆ ಟೈಮಲ್ಲಿ, ನಾನು ಪೂಜೆ ಮಾಡ್ತಿರೋ ಟೈಮಲ್ಲಿ. ಏನಿಲ್ಲ, ಚಾರ್ಜರ್ ಲೈಟ್ ಇತ್ತಲ್ಲ, ಸೊ ಅದು ಕೂಡ ಆನ್ ಆಯಿತು. ಅದಾದಮೇಲೆ ದೇವ್ರ ದೀಪ ಎಲ್ಲ ತೊಳ್ಕೊಂಡಿದ್ದೀನಲ್ಲ, ಸೊ ದೀಪ ಬತ್ತಿಗೆಲ್ಲ ದೀಪ ಮಾಡ್ಕೋತಾ ಇದ್ದೆ. ಬೇಗ ಬೇಗ ಮಾಡ್ಕೊಬೇಡ ಅಂತೇಳಿ. ನಾನು ಎದ್ದಾಗ ಕತ್ತಲೆ ಇತ್ತು. ನಾನೆಲ್ಲ ಸ್ನಾನ ಮಾಡಿ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು, ಸೊ ಫ್ರೆಶ್ ಅಪ್ ಆಗಿ ಎಲ್ಲ ಮಾಡೋಷ್ಟೊತ್ತಿಗೆ ಬೆಳಗ್ಗೆ ಆಗಿಬಿಟ್ಟಿತ್ತು. ಅಂದರೆ 6 ಗಂಟೆ ಆಗಿತ್ತು. ನಾನು 4:30ಗೆ ಎದ್ದಾಗ 1.5 ಗಂಟೆ ಟೈಮ್ ಗಂಟೆ ಕೆಲಸ ಮಾಡಿದ್ದೀನಿ. ಸೊ ಬೆಳಗ್ಗೆ ಆಗಿಬಿಟ್ಟಿತ್ತು. ಸೊ ಅವಾಗ ಎದ್ದು ಹೊರಗಡೆ ಎಲ್ಲ ಕಸ ಎಲ್ಲ ಗುಡಿಸಿ ಸ್ವಲ್ಪ ನೀರೆಲ್ಲ ಹಾಕಿದೆ ಹೊರಗಡೆ. ಇನ್ನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸೋಣ ಅಂತೇಳಿ ಮಾಡ್ಕೋತಾ ಇದ್ದೆ. ಗಂಟ್ಲು ಸ್ವಲ್ಪ ಕಿಚ್ಕಿಚಾಗಿದೆ, ಯಾಕೆ ಅಂತಂದರೆ ಕೆಮ್ಮು ಮತ್ತು ಕೋಲ್ಡು, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ. ಹಾಗಾಗಿ ವಾಯ್ಸ್ ಬೇರೆ ಥರನೇ ಬರ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತಂದರೆ ಕಳಶ ಕೂರಿಸ್ಬೇಕಿತ್ತು. ನಾನು ಪ್ರತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ, ತಿಂಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಎರಡು ಸರಿ ಬರುತ್ತಲ್ಲ, ಸೊ ನಾನು ಆ ಟೈಮಲ್ಲಿ ಮಾತ್ರ ಕಳಸನ ತೆಗೆದು ನಾನು ದೇವ್ರ ಸಾಮಾನು ತೊಳ್ಕೊಳ್ಳೋದು. ಇನ್ನು ಬೇರೆ ಟೈಮಲ್ಲಿ ತೊಳ್ಕೊಳಕ್ಕೆ ಹೋಗಲ್ಲ. ಅಮಾವಾಸ್ಯೆ ತಪ್ಪಿದ್ರೆ ಹುಣ್ಣಿಮೆ, ಆ ಎರಡು ಟೈಮಲ್ಲಿ ತೊಳ್ಕೊತೀನಿ ನಾನು. ಯಾಕಂದರೆ ಆವಾಗ ಅಮಾವಾಸ್ಯೆ ಹುಣ್ಣಿಮೆಲೇ ದೇವ್ರ ಸಾಮಾನು ತೊಳೆಯೋದು, ಸೊ ಕಳಸ ತೆಗೆದಿಡೋದು ಅಂತ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನಾನು ಆ ಟೈಮಲ್ಲೇ ಮಾಡ್ಕೊಳ್ಳೋದು. ನಾನು ಹೂನ ನೈಟ್ ಕಟ್ಕೊಳ್ಳೋಕ್ಕೆ ನನಗೆ ಟೈಮ್ ಇರಲಿಲ್ಲ. ಸೊ ಟೈಮ್ 10 ಗಂಟೆ 10:30 ಆಗೋಗ್ಬಿಡ್ತು ಮಲ್ಕೊಳ್ಳೋಷ್ಟ್ರೊಳಗಡೆ. ಅಂದರೆ ನಾನು ಲಾಸ್ಟ್ ಟೈಮು ಸಾಮಂತಿಗೆ ಹೂ ಮುಡಿಸಿದೆ ದೇವರಿಗೆ ಲಾಸ್ಟ್ ಮಂಡೇ ಪೂಜೆ ಮಾಡಿದಾಗ.
ಇವತ್ತು ಅಂತಂದರೆ ಇದು ಬಟನ್ ರೋಸು ಹೂವು, ಅದನ್ನು ನಾನು ಕಟ್ಕೋಬೇಕಿತ್ತು. ಕಟ್ಟಕ್ಕೆ ನನಗೆ ಫ್ರೀನೂ ಇರಲಿಲ್ಲ ಮತ್ತು ಹೆಲ್ತ್ ಇಶ್ಯೂಸ್ ಇತ್ತು. ಹಾಗಾಗಿ ನಾನು ಅದನ್ನೇ ಲೂಸ್ ಲೂಸೇ ಹಾಗೆ ಇಡೋಣ ಅಂತೇಳಿ ದೇವರಿಗೆ ಇಟ್ಕೋತಾ ಇದ್ದೆ. ಸೊ ನೆಕ್ಸ್ಟ್ ಟೈಮಿಂದ ಅದನ್ನು ಕಟ್ಕೊಂಡು, ಸೊ ಕಟ್ಕೊಂಡ್ರೇ ಹೂವನ್ನ ಚೆನ್ನಾಗಿ ಕಾಣಿಸೋದು, ಸೊ ಚೆನ್ನಾಗಿ ಬಂದಿರುತ್ತೆ. ಹಾಗಾಗಿ ಇದೊಂದು ಸರಿಗೆ ಅದನ್ನು ಅದೇ ಥರ ನಾನು ಮಾಡ್ತಾಯಿದ್ದೀನಿ. ಇನ್ನೇನು ಹೊಸ್ಲಿಗೆಲ್ಲ ಪೂಜೆ ಮಾಡಬೇಕಲ್ಲ, ಸೊ ಹಾಗಾಗಿ ನಾನು ಅರ್ಶಿಣದಿಂದ ಹೊಸ್ಲನ್ನ ತೊಳ್ಕೊತೀನಿ. ಸೊ ಅದಾದಮೇಲೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಸೊ ಅಲ್ಲಿಗೂ ಕೂಡ ರಂಗೋಲಿ ಎಲ್ಲ ಇಟ್ಟು, ರಂಗೋಲಿ ಎಲ್ಲ ಅಲ್ಲಿಗೂ ಹಾಕ್ತಾಯಿದ್ದೆ. ನಾನು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಬಂದಾಗ ನಾನು ಅಂದರೆ ಮೇನ್ ಡೋರ್ ಬಾಗಿಲು ಹೊಸ್ಲಿಗೆ ನಾನು ಆ ಥರ ನವಗ್ರಹ ರಂಗೋಲಿ ಹಾಕ್ತೀನಿ. ಸೊ ಅದನ್ನು ಹಾಕಿದ್ರೆ ಒಳ್ಳೆಯದು ಅಂತ ಹೇಳೋ ಒಂದು ನಂಬಿಕೆ ಇದೆ. ಹಾಗಾಗಿ ನಾನು ಯಾವಾಗಲೂ ಅಲ್ಲಿಗೆ ನವಗ್ರಹ ರಂಗೋಲಿನೇ ಹಾಕ್ತೀನಿ. ಅದಾದಮೇಲೆ ಮನೆಗೆ ನಿಂಬೆಹಣ್ಣನ್ನು ನಿವಳಿಸ್ಬಿಟ್ಟು 3 ಸರಿ ಈ ಕಡೆಯಿಂದ ಆ ಕಡೆ ನಿವಳಿಸ್ಬಿಟ್ಟು, ಮನೆಗೆ ಏನೇ ದೃಷ್ಟಿ ದೋಷ ಅಥವಾ ಏನೇ ನಮ್ಮ ಮೇಲೆ ದೃಷ್ಟಿ ಬಿದ್ದಿರೋದು, ಮನೆ ಮೇಲೆ ದೃಷ್ಟಿ ಕೆಟ್ಕೊಂಡು ಏನಾದರೂ ನೆಗೆಟಿವ್ ಏನೇ ಒಂದು ಇದ್ದರೂ ಕೂಡ ಆ ನಿಂಬೆಹಣ್ಣನ್ನು 3 ಬಾರಿ ಮನೆಯಿಂದ ಬಾಗಿಲಿಂದ ಮೇಲೆ ಕೆಳಗಡೆ ಮಾಡಿ, ಸೊ ಆ ಥರ ನಿವಳಿಸ್ಬಿಟ್ಟು ಕಟ್ ಮಾಡಿ ಇಟ್ಟರೆ ಆ ಒಂದು ನೆಗೆಟಿವ್ ಎನರ್ಜಿ ಅನ್ನೋದೆಲ್ಲ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ಹಾಗಾಗಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಇದನ್ನು ತಪ್ಪದೇ ಮಾಡ್ತೀನಿ. ಸೊ ನೀವು ಕೂಡ ಟ್ರೈ ಮಾಡಿ, ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ. ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡಿದೆ. ಸೊ ದೀಪ ಎಲ್ಲ ಹಚ್ಚಿ, ಸೊ ಧೂಪ ಎಲ್ಲ ಹಾಕಿದೆ, ಕರ್ಪೂರದ ಮಂಗಳಾರತಿ ಎಲ್ಲ ಮಾಡಿದೆ. ಸೊ ಗಂಧದ ಕಡ್ಡಿ, ಸೊ ಧೂಪ, ಆ ಕರ್ಪೂರದ ಆರತಿ ಎಲ್ಲ ಮನೆಯಲ್ಲಿ ತುಂಬ ಚೆನ್ನಾಗಿ ಫ್ರಾಗ್ರೆನ್ಸ್, ಅದರದ್ದು ಸುಗಂಧ ಏನಿದೆ, ಸೊ ಘಮ ಘಮ ಅಂತ ಚೆನ್ನಾಗಿ ಅನಿಸ್ತಾ ಇತ್ತು. ಜೊತೆಗೆ ನಾನು ಪೂಜೆ ಮಾಡಬೇಕಾದ್ರೆ ಯಾವಾಗಲೂ ಕೂಡ ದೇವ್ರದ್ದು ಸಾಂಗ್ ಹಾಕ್ಕೊಂಡೆ ಪೂಜೆ ಮಾಡೋದು. ಏನೋ ಒಂಥರ ಎನರ್ಜಿಟಿ, ಏನು ಆ ಥರ ಒಂದು ಮನಸ್ಸಲ್ಲಿ ಪಾಸಿಟಿವಿಟಿ ಬರುತ್ತೆ. ಸೊ ಹಾಗಾಗಿ ನಾನು ಮನೆಯಲ್ಲಿ ಯಾವುದೇ ಪೂಜೆ ಮಾಡಬೇಕಾದ್ರೂ ಕೂಡ, ಯಾವಾರಾದರೂ ಕೂಡ ನಾನು ಮನೆಯಲ್ಲಿ ದೇವ್ರ ಸಾಂಗ್ ಹಾಕ್ಕೊಂಡೆ ಪೂಜೆ ಮಾಡೋದು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಸಾಂಗ್ ಹಾಕೊಳ್ಳದೆ ಬರೀ ಪೂಜೆ ಮಾಡಿದ್ರೆ ಏನೋ ಒಂಥರ ಫೀಲ್ ಆಗಲ್ಲ. ಸೊ ದೇವ್ರ ಪೂಜೆ ಮಾಡ್ಬೇಕಾದ್ರೆ ದೇವ್ರ ಹಾಡನ್ನು ಹಾಕ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಬೇಕು. ಸೊ ನಾನು ಯಾವಾಗಲೂ ಕೂಡ ದೇವ್ರ ಮನೇಲಿ ದೇವ್ರ ಭಕ್ತಿ ಸಾಂಗ್ ಹಾಕ್ಕೊಂಡೇ ನಾನು ಪೂಜೆ ಮಾಡೋದು. ಅದು ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಇನ್ನೇನು ಬೇಗ ಬೇಗ ಪೂಜೆ ಎಲ್ಲ ಮುಗೀತು. ಸೊ ಎಲ್ಲ ಮಾಡಿ ಇನ್ನೇನು ಪಾಪು ಮತ್ತು ಸಚಿನ್ ಅವ್ರು ಇನ್ನೂ ಮಲಗಿದ್ರು. ಅವ್ರು ಎದ್ದೇಳೋಷ್ಟೊತ್ತು ಕಡೆ ಬೇಗ ಬರಬೇಕು ಅಂತ ಹೇಳಿ ನಾನು 6 ಗಂಟೆ 6:15ಗೆಲ್ಲ ಪೂಜೆ ಮುಗೀತು ಮನೆಯಲ್ಲಿ. ಸೊ ಬೇಗನೆ ಹೊರಟ್ಬಿಡೋಣ ದೇವಸ್ಥಾನಕ್ಕೆ. ನಮ್ಮ ಮನೆಯಿಂದ 5ರಿಂದ 6 ಕಿಲೋಮೀಟ್ರ್ ಇದೆ ಅಷ್ಟೇ ದೇವಸ್ಥಾನ, ಅಂದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಸೊ ಅಮಾವಾಸ್ಯೆ ಹುಣ್ಣಿಮೆಗೆ ನಾನು ಯಾವಾಗಲೂ ಕೂಡ ದೇವಸ್ಥಾನಕ್ಕೆ ಹೋಗೋ ಅಭ್ಯಾಸ ಐತೆ. ಮನೆಯಲ್ಲಿ ಪೂಜೆ ಮಾಡಿ ಅಷ್ಟು ಬೇಗ ಎದ್ದು ವಾರ ಮಾಡಿ ಪೂಜೆ ಮಾಡಿ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ಮನಸ್ಸಿಗೆ ನೆಮ್ಮದಿ. ಸೊ ನಾನು ಹಾಗಾಗಿ ಇವತ್ತು ಕೂಡ ಹೋಗೋಣ ಅಂತ ಹೇಳಿ ಸೊ ಹೋಗ್ತಾ ಇದ್ದೆ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ನೋಡಿ ಫೈನಲಾಗಿ ಯಾವ ಥರ ಕಾಣ್ತಿದೆ ಅಂತೇಳಿ ಮೇನ್ ಡೋರ್ ಹೊರ್ಗಡೆಯಿಂದ ಒಳಗಡೆ ಪೂಜೆ ದೇವ್ರ ಮನೆ ಕೂಡ ಯಾವ ಥರ ಕಾಣಿಸ್ತಿದೆ. ಸೊ ಈ ಥರ ಪೂಜೆ ಮಾಡಿದ್ದೀನಿ ಇವತ್ತು ಹುಣ್ಣಿಮೆಯ ಪೂಜೆ.
ಅದೆಲ್ಲ ಆದಮೇಲೆ ನೀನು ಹೊರಡೋಣ ಅಂತೇಳಿ ಸೊ ಹೊರಡ್ತಾ ಇದ್ದೆ. ಸಚಿನ್ ಅವ್ರು ಕೂಡ ಇನ್ನೂ ಎದ್ದೇ ಇರಲಿಲ್ಲ. ಸೊ ಫೋನ್ ಮಾಡಿ ಹೇಳೋಣ ಅಲ್ಲಿಗೆ ಹೋದ್ಮೇಲೆ ಅಂತ ಅಂದ್ಬಿಟ್ಟು ಬಂದೆ. ಸೊ ನಾನು ಅಲ್ಲಿ ಕರ್ಪೂರ ತೊಗೊಂಡೆ. ಕರ್ಪೂರ ತೊಗೊಂಡು ಕರ್ಪೂರ ಬೆಳಗಿಯಲ್ಲಿ ನಾನು <clears throat> ಕರ್ಪೂರದ್ದು ಸೊ ದೀಪ ತಗೊಂಡು ಅದಾದಮೇಲೆ ಮುಂದೆ ಒಳಗಡೆ ಹೋದೆ ನಾನು. ಸೊ ದೇವ್ರ ಪಾದಕ್ಕೆ ನಮಸ್ಕರಿಸಿ ಅದಾದಮೇಲೆ ಒಳಗಡೆ ಹೋದೆ. ಜಾಸ್ತಿ ಜನ ಏನಿರಲಿಲ್ಲ ಅಷ್ಟು ಬೆಳಿಗ್ಗೆನೆ, 6 ಗಂಟೆ 6:15 ಆಗಿತ್ತು ಹೋದಾಗ. ಇನ್ನು ದೇವ್ರದ್ದು ಹೂವೆಲ್ಲ ಸಿಕ್ತು. ಸೊ ಅದನ್ನು ತೊಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು. 3 ರೌಂಡ್ ಹಾಕಬೇಕಿತ್ತು. ಸೊ ದೇವಸ್ಥಾನ ತುಂಬ ದೊಡ್ಡ ದೇವಸ್ಥಾನ ಇದು. ಸೆಂಟ್ರಲ್ಲಿ ವೆಂಕಟರಮಣ ಸ್ವಾಮಿ ಇರೋದು, ಸೈಡಲ್ಲಿ ಆ ಕಡೆ ಶನಿಮಹಾತ್ಮ ದೇವಸ್ಥಾನ, ಸ್ವಲ್ಪ ಕಡೆ ಈ ಕಡೆ ಬೇರೆ ಬೇರೆ ದೇವಸ್ಥಾನಗಳಿದೆ. ಸೊ ತೋರಿಸೋದು ಕೃಷ್ಣನ ದೇವಸ್ಥಾನ ಇದು, ಕೃಷ್ಣ ಪರಮಾತ್ಮ ಇರೋದು ಅಲ್ಲಿ ನೋಡ್ತಿರ್ಬೋದು. ಅಲ್ಲೂ ಕೂಡ ನಿಂತ್ಕೊಂಡು ಸ್ವಲ್ಪ ಹೊತ್ತು ದೇವ್ರು ನೋಡಿಕೊಂಡು ಕೈಯೆಲ್ಲ ಮುಗ್ಕೊಂಡು ಸ್ವಲ್ಪ ಹೊತ್ತಲ್ಲೇ ಕೂತಿದ್ದು. ಅದಾದಮೇಲೆ ನಾನು ಮೂವ್ ಆದೆ. ವೆಂಕಟರಮಣ ಸ್ವಾಮಿ ಫೋಟೋನ ತುಂಬ ಚೆನ್ನಾಗಿ ಹಾಕಿದ್ದಾರೆ, ಅಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಇದು ಬಂದು ಆಂಜನೇಯ. ಸೊ ಎಲ್ಲ ದೇವಸ್ಥಾನ ಅಲ್ಲಿ ನೋಡ್ತಿರ್ಬೋದು ವೆಂಕಟರಮಣ ಸ್ವಾಮಿ ದೇವ್ರ ಫೋಟೋ, ಎಲ್ಲ ದೇವ್ರ ಫೋಟೋಗಳು. ಸೊ ಎಲ್ಲ ದೇವ್ರುಗಳು ಒಂದೇ ಕಡೆ ಸಿಗುತ್ತೆ ಇಲ್ಲಿಗೆ ಬಂದರೆ. ಹಾಗಾಗಿ ನಾನು ಜಾಸ್ತಿ ಇಲ್ಲಿಗೇ ಬರೋದು. ಅಂದರೆ ಒಂದು ಮಂತ್ಗೆ ಒಂದು ಸರಿನಾದ್ರು ಈ ದೇವಸ್ಥಾನಕ್ಕೆ ಬಂದು ಹೋಗಬೇಕು. ಸ್ವಲ್ಪ ಬಂದು <clears throat> ನಾನು ಬಂದಾಗ ಬನ್ನಿ ಮರ, ಸೊ ಬನ್ನಿ ಮರಕ್ಕೆ ತುಂಬ ಪೂಜೆ ಮಾಡ್ತಿರ್ತಾರೆ. ಸೊ ಹಾಗಾಗಿ ಅದು ಇನ್ನೂ ಕಸ ಗುಡಿಸ್ತಾರೆ ನಾನು ಬಂದಾಗ, ಇನ್ನೂ ಏನು ಪೂಜೆ ಸ್ಟಾರ್ಟ್ ಮಾಡಿದ್ದು ಸಾಕು, ಕಸ ಎಲ್ಲ ಗುಡಿಸ್ತಾಯಿದ್ರು. ಹಾಗೆ ನಾನು ಹಂಗೇನೆ ಕೈ ಮುಕ್ಕೊಂಡು ಬಂದೆ ಅಷ್ಟೇ. ಸೊ ಕೂತ್ಕೊಂಡಾಗ ತುಂಬ ಪೀಸ್ಫುಲ್ಲಾಗಿತ್ತು ಪ್ಲೇಸು. ಜನ ಯಾರು ಜಾಸ್ತಿ ಇಲ್ಲ, ಗಜಿಬಿಜಿ ಇಲ್ಲ. ಬೇಗ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಸೊ ದೇವರಲ್ಲಿ ನಮ್ಮ ಬೇಡಿಕೆಗಳು, ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಸೊ ಬಂದೆ. ಸೊ ಮನಸ್ಸಿಗೆ ನೆಮ್ಮದಿ ಆಗುತ್ತೆ ಅಂತೇಳಿ ನಾನು ಕೇಳಿದೆ ಅಲ್ಲಿ ಬನ್ನಿ ಮರಕ್ಕೆ ಪೂಜೆ ಮಾಡಲ್ವಾ ಅಂತೇಳಿ. ಸೊ ಅವ್ರು ಇನ್ನೂ ಎಲ್ಲ ಕಸ ಎಲ್ಲ ಗುಡಿಸಿ ಸ್ವಲ್ಪ ನೀರೆಲ್ಲ ಹಾಕಿ ಅದಾದಮೇಲೆ ಮಾಡ್ಕೋತಾ ಇದ್ದೆ ಅಂತ ಹೇಳಿದ್ರು. ಅದಾದಮೇಲೆ ಲಾಸ್ಟಿಗೆ ಹೋಗ್ಬೇಕಾದ್ರೆ ಒಂದು ಸರಿ ಬಂದೆ. ಸೊ ಆಂಜನೇಯನ ಹತ್ರ ಬಂದೆ. ಸೊ ಅಲ್ಲಿ ಹೂವು ತೊಗೊಂಡು ಸೊ ಲಾಸ್ಟ್ ಟೈಮ್ ನಮಸ್ಕರಿಸಿ ಹೋಗೋಣ ಅಂತ ಹೇಳಿ ಅಲ್ಲಿ ನೋಡ್ತಿರ್ಬೋದು. ಸೊ ಅದು ಒಂದೆರಡು ರೌಂಡ್ ನಾನು ಮುಂಚೆನೇ ಬಂದಿದ್ದೆ. ಸೊ ಇದು ಲಾಸ್ಟ್ ರೌಂಡ್ ಬರೋಣ ಅಂತೇಳಿ ಸೊ ಬಂದೆ. ಸೊ ಮನಸ್ಸಿಗೆ ನೆಮ್ಮದಿ ನೀಡುವಂಥ ಜಾಗ ಅಂತಂದರೆ ಅದು ದೇವಸ್ಥಾನನೇ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ. ವಾರದಲ್ಲಿ ಅಥವಾ ತಿಂಗಳಲ್ಲಿ 2-3 ಸಲ ನಾನು ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ಮನ್ಸಿಗೆ ನೆಮ್ಮದಿ ಅನ್ಸೋದು. ಬರ್ತಾ ಆನ್ the way flower ಬುಟ್ಟಿ ಅದು ಚೆನ್ನಾಗಿತ್ತು, ಕಾಣಿಸ್ತು, ಅದು ಚೆನ್ನಾಗಿತ್ತು ಅಂದ್ಬಿಟ್ಟು ತೊಗೊಂಡೆ. ಸೊ ಮನೆಗೆ ಬಂದಮೇಲೆ ಸಚಿನವ್ರು ಎದ್ದಿದ್ರು. ಸೊ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ರು. ಬಂದಲ್ಲ ಸಾಕಾಗಿ ಇಲ್ಲಿಂದ ಟಯರ್ಡಾಗಿ ಅಂದ್ಬಿಟ್ಟು ಸೊ ಕಾಫಿ ಕುಡ್ಕೊಂಡು ಇವತ್ತು ನನ್ನ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.